ಸರಾಯಿ ಬೇಡ, ಶಿಕ್ಷಣ ಬೇಕು. ಹಳ್ಳಿ ಹಳ್ಳಿಗಳಲ್ಲಿ KRS ಸೈನಿಕರ ಅರಿವಿನ ಕ್ರಾಂತಿ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಹೆಮ್ಮಾರಿಯಂತೆ ಹರಡಿರುವ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕರ್ನಾಟಕ ರಾಷ್ಟ್ರ ಸಮಿತಿ KRS ಪಕ್ಷ ಈಗ ನೇರ ಸಮರಕ್ಕಿಳಿದಿದೆ. ಕುಡಿತ ಬಿಡಿಸಿ ಸಂಸಾರ ಉಳಿಸಿ ಎಂಬ ಘೋಷಣೆಯೊಂದಿಗೆ ಲಿಂಗಸೂರು ತಾಲೂಕಿನ ಗುರುಗುಂಟ ಗ್ರಾಮದಲ್ಲಿ ಇಂದು ಬೃಹತ್ ಜಾಗೃತಿ ಪಾದಯಾತ್ರೆ ನಡೆಯಿತು. ಪಾದಯಾತ್ರೆ ಮತ್ತು ಪ್ರತಿಭಟನೆಯ ಮುಖ್ಯಾಂಶಗಳು. ಎಚ್ಚರಿಕೆ. ಗುರುಗುಂಟ ಬಸ್ ನಿಲ್ದಾಣದಿಂದ ಆರಂಭವಾದ ಜಾಥಾದಲ್ಲಿ ನೂರಾರು ಕಾರ್ಯಕರ್ತರು ಭಾಗವಹಿಸಿ ಸರ್ಕಾರ ಮತ್ತು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಘೋಷಣೆಗಳು: ನಮಗೆ ಬೀರು ಬೇಡ, ನೀರು ಬೇಕು, ಸರಾಯಿ ಬೇಡ, ಶಿಕ್ಷಣ ಬೇಕು ಎಂಬ ಘೋಷಣೆಗಳು ಹಳ್ಳಿಯ ಬೀದಿಬೀದಿಗಳಲ್ಲಿ ಮೊಳಗಿದವು. ನೇರ ಕಾರ್ಯಾಚರಣೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದ ಅಂಗಡಿಗಳಿಗೆ ಭೇಟಿ ನೀಡಿದ ಸೈನಿಕರು ಕೂಡಲೇ ಮಾರಾಟ ನಿಲ್ಲಿಸುವಂತೆ ಮಾಲೀಕರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ನಾಯಕರ ಕಿಡಿನುಡಿಗಳು. ಸರ್ಕಾರದ ಬಡತನ ನಿರ್ಮೂಲನಾ ಯೋಜನೆಗಳು ಫಲ ನೀಡದಿರಲು ಹಳ್ಳಿಗಳಲ್ಲಿ ಹರಿಯುತ್ತಿರುವ ಮದ್ಯವೇ ಮುಖ್ಯ ಕಾರಣ. ಮಹಿಳೆಯರು ಮತ್ತು ಯುವಕರು ಈ ವ್ಯಸನಕ್ಕೆ ಬಲಿಯಾಗುತ್ತಿದ್ದಾರೆ. ಪಿಡಿಒ ಮತ್ತು ಪೊಲೀಸ್ ಇಲಾಖೆ ಕೂಡಲೇ ಅಕ್ರಮ ಮದ್ಯ ತಡೆಯಬೇಕು. ರವಿ ಕೃಷ್ಣಾರೆಡ್ಡಿ, ಗೌರವಾಧ್ಯಕ್ಷರು, KRS ಪಕ್ಷ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಂದು ಹಾದಿ ಬೀದಿಯಲ್ಲಿ ಸರಾಯಿ ಸಿಗುವಂತಾಗಿದೆ. ಜೆಸಿಬಿ ಜೆಸಿಬಿ ಪಕ್ಷಗಳು ಮಾಡದ ಕೆಲಸವನ್ನು ನಾವು ಮಾಡುತ್ತಿದ್ದೇವೆ. ನಮ್ಮ ಗುರಿ ಮದ್ಯಮುಕ್ತ ಕರ್ನಾಟಕ. ಶ್ರೀಮತಿ ಆಶಾ ವೀರೇಶ್, ರಾಜ್ಯಾಧ್ಯಕ್ಷರು, ಮಹಿಳಾ ಘಟಕ. ಭಾಗವಹಿಸಿದ ಪ್ರಮುಖರು. ಈ ಅಭಿಯಾನದಲ್ಲಿ ಮದ್ಯಪಾನ ನಿಷೇಧ ಆಂದೋಲನದ ಮುಖ್ಯಸ್ಥೆ ಶ್ರೀಮತಿ ಮೋಕ್ಷಮ್ಮ, ರಾಜ್ಯ ಕಾರ್ಯದರ್ಶಿ ರಮೇಶ್ ಗೌಡ, ರಾಯಚೂರು ಜಿಲ್ಲಾಧ್ಯಕ್ಷ ರಾಘವೇಂದ್ರ ಕಂಡೂರು ಸೇರಿದಂತೆ ನೂರಾರು KRS ಸೈನಿಕರು ಹಾಗೂ ಮಹಿಳಾ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಸುರೇಶ ಬಳಗಾನೂರು. ನಿಮ್ಮ ಅಭಿಪ್ರಾಯವೇನು? ಅಕ್ರಮ ಮದ್ಯ ಮಾರಾಟದ ವಿರುದ್ಧ KRS ನಡೆಸುತ್ತಿರುವ ಈ ಹೋರಾಟದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.
ಆ ಯೋಜನೆ ಈ ಯೋಜನೆ ತಂದ್ರೂ ಹಳ್ಳಿ ಜನರ ಬಡತನ ನಿವಾರಣೆ ಆಗಿಲ್ಲ. ಯಾಕೆಂದ್ರೆ ಬಡವರು ಇವತ್ತು ಹೆಚ್ಚು ಕುಡಿತಿರೋದು. ಎಲ್ರಿಗಿಂತ ಜಾಸ್ತಿ ಬಡವರು ಕುಡಿಯೋದು ಯಾಕೆ? ಅದರಲ್ಲೂ ಶ್ರೀಮಂತರು ಕುಡಿದ್ರು ಶ್ರೀಮಂತರು ಕೆಡೋದಿಲ್ಲ, ಬಡವರು ಯಾಕೆ ಕೆಡ್ತಾರೆ? ಒಬ್ಬ ಬಡವ ಮೂರ್ನೂರು ಎಷ್ಟಪ್ಪ ಇಲ್ಲಿ ಕೂಲಿ ಒಂದ್ ದಿವ್ಸಕ್ಕೆ ಗಂಡಾಳಿಗೆ? ಮೂರ್ನೂರ ನಾನೂರ? ಹಾ
ಗಂಡಾಳ್ಗೆ ಐನೂರು, ಹೆಣ್ಣಾಳ್ಗೆ ಮುನ್ನೂರು.
ಹಾ, ಅವ್ನ್ ಗಂಡಾಳು ಐನೂರು ಕುಡ್ಕೊಂಡು ಅದ್ರಲ್ಲಿ ಒಂದು ಇನ್ನೂರು ಮುನ್ನೂರು ಕುಡಿದ್ರೆ ಅವನು ಆವತ್ತು ಮಾರನೇ ದಿವಸ ಕೆಲ್ಸಕ್ಕೆ ಹೋಗೋದಿಕ್ಕಾಗೋದಿಲ್ಲ. ಅದ್ರ ಮಾರನೇ ದಿವಸನೂ ಕೆಲ್ಸಕ್ಕೆ ಹೋಗೋದಿಕ್ಕಾಗೋದಿಲ್ಲ. ಕುಡಿದಿದ್ದು ಎರಡು ದಿವಸಕ್ಕೆ ಖಾಲಿ ಆಯ್ತು, ದುಡ್ದಿದ್ದು ಎರಡು ದಿವಸಕ್ಕೆ ಖಾಲಿ ಆಯ್ತು. ಮನೆಗೇನ್ ಕೊಟ್ಟ? ಚಿಪ್ಪು ಚೆಂಬು ಕೊಟ್ಟ. ಮನೆಗಳು ಇವತ್ತು ಈ ಭಾಗದಲ್ಲಿ ಬಡವರ ಮನೆಗಳು ನಡೀತಿರೋದೇ ಯಾರಿಂದ?
ಹೆಣ್ಮಕ್ಳಿಂದ, ಮಹಿಳೆಯರಿಂದ. ಅವ್ರು ದುಡಿದು ನರೇಗಾದಲ್ಲೋ ಗ್ರಾಕೋತ್ಸವ ಅಂತ ಅವರು ಮಾಡ್ಕೊಂಡಿರುವಂತ ಅನೇಕ ಇದರಲ್ಲಿ ನರೇಗಾದಲ್ಲಿ ಕೆಲಸ ಕೊಡಿಸಿ ಅವರೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ. ನರೇಗಾದಲ್ಲೋ ಅಥವಾ ಹೊಲದಲ್ಲೋ ಇನ್ಯಾರ್ದೋ ಜಮೀನಲ್ಲೋ ಕೂಲಿ ಮಾಡ್ಕೊಂಡು ಮನೆ ನಡೆಸ್ತಾ ಇದ್ದಾರೆ. ಯಾರ ಮನೆ ಹಾಳಾಗ್ತಿದ್ಯೋ ಆ ಮನೆ ಗಂಡಸರು ಹೋಗಿ ತಾವು ದುಡಿದುದನ್ನೆಲ್ಲ ಶ್ರೀಮಂತರಿಗೆ ಕೊಟ್ಟು, ಬಾರ್ನವರಿಗೆ ಕೊಟ್ಟು ಅವ್ರನ್ನ ಶ್ರೀಮಂತರು ಮಾಡ್ತಾ ಇದ್ದಾರೆ. ಇವರು ಬಿಕಾರಿಗಳಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಅಪರೂಪಕ್ಕಾದ್ರೂ ಗುರುಗುಂಟದಲ್ಲೋ ಅಥವಾ ಲಿಂಗಸೂಗೂರಲ್ಲೋ ಇದ್ರೆ ಈ ಮಧ್ಯದಲ್ಲಿ ಯಾವ್ದೋ ಒಂದೂರು ಅಮರೇಶ್ವರ ಕ್ರಾಸು ಈ ಭಾಗದಲ್ಲಿ ಬರೋರು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಆ ಭಾಗದ ಜನರು. ಯಾಕಂದ್ರೆ ಅಲ್ಲಿ ಹೋಗ್ಬೇಕು, ಐದಾರು ಕಿಲೋಮೀಟರ್ ಹೋಗ್ಬೇಕು, ಕುಡಿದ ಮೇಲೆ ರಸ್ತೆಯಲ್ಲಿ ಬಿದ್ದು ಸತ್ರೆ ಯಾರು ನೋಡೋರಿರೋದಿಲ್ಲ. ಬೈಕ್ ಆದ್ರೂ ಬಹಳ ನೊಂದಿರೋ ಹೆಣ್ಮಗಳು, ಸಂಸಾರ ಹಾಳು ಮಾಡ್ಕೊಂಡಿರೋ ಹೆಣ್ಮಗಳು ಇದರಿಂದ. ಹಾಗಾಗಿ ಇವಾಗ ನೀವಿಬ್ರು ನಮ್ಮ ಮೋಕ್ಷಮ್ಮ ಗ್ರಾಕೂಸದ ಇದೇ ಮದ್ಯ ನಿಷೇಧ ಆಂದೋಲನ ಬಹಳ ದೊಡ್ಡ ಹೋರಾಟಗಾರ್ತಿ, ಹಾಗೆ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾ ವೀರೇಶ್ ಅವರಿಬ್ರು ಆ ಎಂಡನ ಈ ಪಾಕೆಟ್ಗಳ ಮೇಲೆ ಸುರಿಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ ಅದಕ್ಕೆ ನಮ್ಮ ರೇಖಾ ಎಲ್ಲವಾ ಅದಕ್ಕೆ ಬೆಂಕಿ ಹಚ್ಬೇಕು, ಬೆಂಕಿ ಹಚ್ಬೇಕು. ಇರ್ಲಿ ಇರ್ಲಿ, ಹೆಣ್ಮಕ್ಳು ನೋಡ್ಲಿ ಅದ್ ಹೆಂಗ್ ತೆಗಿತಾರೆ ಅಂತ. ಗಂಡಸರು ಗಂಡಸರು ಕಷ್ಟ ಅವ್ರಿಗೂ ಗೊತ್ತಾಗಬೇಕು. ಕುಡಿಯುವಾಗ ಅವ್ರಿಗೆ ಎಷ್ಟು ಅಂದ್ರೆ ಅದಕ್ಕೆ ಕಚ್ಚಿ ಗಿಚ್ಚಿ ಏನೆಲ್ಲ ಮಾಡಿ ಆತ್ರದಲ್ಲಿ ಮಾಡ್ತಾರೆ. ಏ ನೀನ್ ಹಾಕು ಕೊಡ ಅವ್ರಿಗೆ. ಇರ್ಲಿ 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 ಇರ್ಲಿ.